ಪ್ರಾಗ್ಯ ಶೆಟ್ಟಿ ಹೊರಟಿದ್ದಾರೆ, ಫುಲ್ ರೆಡಿ.
ಇವತ್ತಿನ ವಿಡಿಯೋನ ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಈ ಸಲ ಅಂತೂ ಹಲಸಿನಕಾಯಲ್ಲಿ ಏನೇನು ಮಾಡ್ಬೋದು ಎಲ್ಲವನ್ನ ಕೂಡ ಮಾಡಿ ತಿಂದ್ವಿ. ಖುಷಿ ಆಯಿತು. ಲಾಸ್ಟ್ ಟೈಮ್ ನಾವು ಹಪ್ಪಳನೂ ಮಾಡಲಿಲ್ಲ, ಅದರಿಂದ ಚಿಪ್ಸ್ ಕೂಡ ಮಾಡಿರಲಿಲ್ಲ, ಎಂಥದ್ದು ಮಾಡಿರಲಿಲ್ಲ. ಬಟ್ ಈ ಸಲ ಹಾಗಾಗಿಲ್ಲ, ಎಲ್ಲವನ್ನ ಮಾಡಿದ್ದೀವಿ.
Hi, welcome back to my channel. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಇವಾಗ ಹಲಸಿನಕಾಯ್ದು ಚಿಪ್ಸ್ ಮಾಡ್ತಾ ಇದ್ದೀನಿ ನೋಡಿ. ಹೋದ ಸಲ ಮಾಡಿದ್ದಂದರೆ ಅಕ್ಕನಿಗೆ ತಗೊಂಡು ಹೋಗ್ಲಿಕ್ಕೆ, ಅದು ನಾವು ಬೇಯಿಸ್ಬಿಟ್ಟು ಒಣಗಿಸಿ ಎಲ್ಲ ಅವಳಿಗೆ ತಗೊಂಡು ಹೋಗ್ಲಿಕ್ಕೆ ಕೊಟ್ಟಿದ್ವಿ. ಈ ಸಲ ನಾವು ಫ್ರೆಶ್ ಆಗಿ ಹಲಸಿನಕಾಯಿ ಚಿಪ್ಸ್ ಮಾಡ್ತಾ ಇದೀವಿ. ಅಂದರೆ ಇವಾಗ ಕಟ್ ಮಾಡಿ ಇವಾಗ ಚಿಪ್ಸ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಸ್ವಲ್ಪನೇ ಮಾಡಿ ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಸಾಲ್ಟ್ ಎಲ್ಲ ಹಾಕಿ ಇದು ನೋಡಿ ಈ ಡಬ್ಬದಲ್ಲಿ ಹಾಕಿ ಇಡೋದು. ಆಗ ಟೈಟಾಗಿ ಗಾಳಿ ಆಡಲ್ಲ, ಹಾಗಾಗಿ ಆಗ್ತಾ ಉಂಟು. ಇಲ್ಲಿ ಕೂಡ ಆಗ್ತಾ ಇದೆ. ಇನ್ನು ಸ್ವಲ್ಪ ಸುಮಾರು ಉಂಟು ಕಾಯಿಸ್ಲಿಕ್ಕೆ.
ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಇಡ್ತಾ ಇದ್ದೀನಿ. ಸುಮಾರು ಹೊತ್ತಾಯಿತು, ಅಂದರೆ ನಾವು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಮಾಡ್ತಾ ಇರೋದಲ್ಲ, ಹಾಗಾಗಿ ನನಗೆ ತುಂಬ ಒಂದು 2 ಗಂಟೆ ಮೇಲೆ ಆಯಿತು ಮಾಡಲಿಕ್ಕೆ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡಲಿಕ್ಕೆ. ಬಟ್ ಇದನ್ನು ನೀವು ಹೊರಗಡೆ ತೊಗೊಳ್ಳೋದಾದರೆ ಒಂದು ಪ್ಯಾಕ್ಗೆ ಒಂದು 100 ಗ್ರಾಮಿಗೆ 50 ರುಪೀಸ್ 60 ರುಪೀಸ್ ಎಲ್ಲ ಇತ್ತು. ನಾನು ಲಾಸ್ಟ್ ಟೈಮ್ ಒಂದು ಪ್ಯಾಕ್ ತೊಗೊಂಡಿದ್ದೆ. ಇವಾಗ ನಾನು ಸ್ವಲ್ಪ ಮಾಡಿದೆ, ಇವಾಗ ಅಮ್ಮ ಸ್ವಲ್ಪ ಮಾಡ್ತೀನಿ ಅಂತ ಹೇಳಿದರು. ಹಾಗೆ ನೆಕ್ಸ್ಟ್ ಡೇ ನಾನು ಮಾರ್ನಿಂಗಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಾವು kamalashile ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಹಾಗೆ ನಾನು ಸ್ಯಾರಿ ಎಲ್ಲ ಉಟ್ಟು ರೆಡಿಯಾಗಿದ್ದೀನಿ. ಮಳೆ ಬರ್ತಾ ಇದೆ, ಸ್ಯಾರಿ ಉಡೋದು ಬೇಡ ಅಂದ್ಕೊಂಡೆ, ಆದ್ರೂ ದೇವಸ್ಥಾನಕ್ಕೆ ಹೋಗ್ತಾ ಇರತ್ತಲ್ಲ, ಸ್ಯಾರಿನೇ ಉಟ್ಕೊಂಡು ಹೋಗೋಣ. ಡ್ರೆಸ್ಗಿಂತ ಸ್ಯಾರಿ ಆದರೆ ಬೇಗ ಒಣಗುತ್ತೆ, ಅದಕ್ಕೋಸ್ಕರ ಇವತ್ತು ನಾನು ಸೀರೆನೇ ಉಟ್ಕೊಂಡೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಪ್ರಾಗ್ಯ ಮತ್ತು ಅಮ್ಮ ರೆಡಿಯಾಗಿ ಕೂತಿದ್ದಾರೆ. ಪ್ರಾಗ್ಯಂದೇ ಹೇರ್ ಸ್ಟೈಲ್ ಇವತ್ತು, ಅವಳೇ ಹೇರ್ ಸ್ಟೈಲ್ ಮಾಡಿಕೊಂಡು ಎಲ್ಲ ಅವಳೇ ರೆಡಿಯಾಗಿದ್ದಾಳೆ.
ಇವತ್ತು ನಾವು kamalashile ದೇವಸ್ಥಾನ ಕೊಟ್ಟಿದ್ದೀವಿ. ಮಳೆ ಬರ್ತಾ ಇದೆ, ಜೋರು ಮಳೆ. ಹಾಗೆಯೇ ಇನ್ನು ಪ್ರಾಗ್ಯಂಗ್ ಸ್ಕೂಲೆಲ್ಲ ಶುರು ಆಗುತ್ತಲ್ಲ, ಹಾಗಾಗಿ ಒಂದು ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ. ಇಲ್ಲಿದೆ ಬಾ ಬಾರ ಅಮ್ಮ, ನಾನು ಪ್ರಾಗ್ಯ ದೇವಸ್ಥಾನಕ್ಕೆ ಹೊರಟಿದ್ದು. ಮಳೆ ಇವತ್ತು, ನಿನ್ನೆ ಒಂದು ದಿವಸ ಮಳೆ ಇರಲಿಲ್ಲ, ಇವತ್ತು ಮಳೆ ಬರ್ತಾ ಉಂಟು. ತೊಳೆದಿಟ್ಟಿದ್ದೀನಲ್ಲ, ಅಲ್ಲೇ ಹೋಗ್ಬೇಕಂತೆ. ಪ್ರಾಗ್ಯ ಶೆಟ್ಟಿ ಹೊರಟಿದ್ದಾರೆ ಫುಲ್ ರೆಡಿಯಾಗಿ.
ಇವಾಗ 12 ಗಂಟೆಗೆ ಬಸ್ ಉಂಟು, ಅದರಲ್ಲಿ ಹೋಗುವ ಅಂತೇಳಿ.
ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಫುಲ್ಲು ರಶ್ ಇತ್ತು ದೇವಸ್ಥಾನದಲ್ಲಿ. ಮತ್ತು ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆ ದೇವರಿಗೆಲ್ಲ ಕೈ ಮುಗಿದು ಇವಾಗ ಊಟಕ್ಕೆ ಬಂದು ಕೂತಿದ್ದೀವಿ. ಇದು ಕಮಲಶಿಲೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಮೊನ್ನೆ ಚೈತ್ರ ಕುಂದಾಪುರ ಮದುವೆ ಆದಲ್ಲ, ಅದೇ ದೇವಸ್ಥಾನ ಇದು. ಹಾಗೆ ಇವಾಗ ಊಟ ಎಲ್ಲ ಮಾಡಿಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಇನ್ನು ಯಾವುದು ಬಸ್ ಸಿಗ್ತದೆ ಮನೆಗೆ ಹೋಗಲಿಕ್ಕೆ ನೋಡೋದು, ಆ ಬಸ್ಸಲ್ಲಿ ಹೋಗೋದು. ಇವಾಗ ಇಲ್ಲಿ ಚಪ್ಪಲಿಯನ್ನು ಬಿಟ್ಟು ಆ ಕಡೆ ಹೋಗಿದ್ವಿ, ಈಗ ಚಪ್ಪಲಿ ಹಾಕೊಂಡು ಬಂದು ರಿಟರ್ನ್ ಹೋಗೋದು.
ಕಬ್ಬಿನ ಜ್ಯೂಸ್.
ಇವಾಗ ನಮ್ಮ ಮನೆ ಕಡೆ ಹೋಗೋ ಬಸ್ಸಲ್ಲಿ ಕೂತಿದ್ದೀವಿ. ಪಿರಿ ಪಿರಿ ಮಳೆ ಬರ್ತಾ ಉಂಟು. ಹಾಗೇ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ ನನ್ನ ವಿಡಿಯೋವನ್ನು.
ಅಜ್ಜಂಗೆ ಜೋರ್ನಿದ್ರಿಯಾ?
ಪಾಸ ಮಲ್ಲಿಕ.
ಏನು ಓಪನ್ ಮಾಡು.
ಅಮ್ಮನಿಗೆ ಟಿಫಿನ್ ಎಲ್ಲ ತೊಗೊಂಡೋಗ್ಲಿಕ್ಕೆ ಒಂದು ಲಂಚ್ ಬ್ಯಾಗನ್ನು ಆರ್ಡ್ರ್ ಮಾಡಿದ್ದೆ ಮೀಶೋದಲ್ಲಿ. ಸೊ ಬಂದಿದೆ, ಹೇಗಿದೆ ಓಪನ್ ಮಾಡಿ ನೋಡುವ. ಇದಕ್ಕೆ ನಾನು ಜಾಸ್ತಿ ಏನು ಅಮೌಂಟ್ ಪೇ ಮಾಡಲಿಲ್ಲ, 136 ರುಪೀಸ್ ಏನೋ ಇತ್ತು. ನಾನು ಹಾಗೆ ಆನ್ಲೈನಲ್ಲಿ ಪೇ ಮಾಡಿರೋದ್ರಿಂದ ಇದಕ್ಕೆ 126 ನಾನು ಪೇ ಮಾಡಿದ್ದೀನಿ. ನೋಡುವ ಓಪನ್ ಮಾಡಿ ಹೇಗಿದೆ ಅಂತ. ಪ್ರಾಗಿ ಓಪನ್ ಮಾಡ್ತೀನಿ ಅಂತ ಹೋದ್ಲು, ಅವಳ ಹತ್ರ ಆಗಲಿಲ್ಲ, ನಾನೇ ಮಾಡಿಕೊಡ್ತೀನಿ, ನೀನು ಅದನ್ನು ತೆಗಿ ಅಂತ ಹೇಳಿದೆ.
ಈಗ ಬ್ಯಾಗ್ ಬಂದಿತ್ತು, ಒಳ್ಳೆ.
ನಾವು ದೇವಸ್ಥಾನಕ್ಕೆ ಹೋಗಿ ಬಂದು ಮಧ್ಯಾಹ್ನ ಮೇಲೆ ಜೋರು ಮಳೆ ಇತ್ತು. ಬೆಳಗ್ಗೇನು ಅಷ್ಟೇ ಇರಲಿಲ್ಲ, ಮಧ್ಯಾಹ್ನ ಮೇಲೆ ಜಾಸ್ತಿನೇ ಆಯಿತು ಮಳೆ.
ಅಲ್ಲ, ಅದಕ್ಕೆ ಹಿಂಗೆ ಕೊಡಿ.
ಚೀಟಿ ಹಿಡ್ಕೊಂಡ್ರೆ ಬುಕ್ ತಕೊ.
ನೇತಾಡ್ಸಿದ್ರು.
ಬುಕ್ಕನ್ನೇ ಹಿಡ್ಕೊ ಬಂದು ಹೌದು ಮರೆಯ, ಚೀಟ್ ಹಿಡ್ಕೊ ಬರ್ಕ ಬುಕ್ಕೇ ಹಿಡ್ಕೊ ಬಂದು ಯಾರು ಮರೆ ಕಡೆ.
ನೇತಾಡ್ಸ್ಕೊಂಡು ಅದು ಪೆನ್ನ.
ಹಾಗೆ ಇವಾಗ ನಾವು ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ನಾಳೆ ಜಕ್ಣಿ ಅಲ್ಲ, ಅದಕ್ಕೆ ಏನೇನು ಸಾಮಾನು ತರಬೇಕು ಅದನ್ನೆಲ್ಲ ಚಿಕ್ಕಮ್ಮನ ಹತ್ರ ಕೇಳಿಬಿಟ್ಟು ಚೀಟಿಯಲ್ಲಿ ಬರೆದು ಮಮ್ಮಂಗೆ ಕೊಡೋಣ ಅಂತೇಳಿ.
ಕೆಂಪು ಕೆಂಪಾಗಿದೆ ಹಣ್ಣು. ಇದು ನಮ್ಮ ಅಜ್ಜಿ ಮನೇಲಿ ಆಗಿದ್ದು ಕಾಟ್ ಮಾವಿನ ಹಣ್ಣು. ಹುಳಿ ಹುಳಿ.
ಜಕ್ಣಿದು ಸಾಮಾನು ತರೋದು ಚೀಟಿ ಎಲ್ಲ ಬರ್ದಾಯಿತು, ಅದನ್ನು ಮಾವಂಗೆ ಕೂಡ ಕೊಟ್ಟಾಯಿತು. ಹಾಗೆ ಪೇರ್ಲೆ ಹಣ್ಣು ತಿಂದ್ವಿ, ಮಾವಿನ ಹಣ್ಣು ತಿಂದ್ವಿ. ಇನ್ನು ಸೀದಾ ಮನೆಗೆ ಹೋಗೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಹೀಗೆ ಸಪೋರ್ಟ್ ಮಾಡಿ. Okay, bye bye.